ಜನಜಾಗೃತಿಯ ಮತ್ತು ಆಸೆ ಭರವಸೆಯ ಜನಾಂದೋಲನಕ್ಕೆ ನಾಂದಿ ಹಾಡ್ತಾ ಇರುವ ನಮ್ಮೆಲ್ಲರಿಗೂ ಮಾರ್ಗದರ್ಶಕರು, ಪ್ರೇರಕರು, ಕಾರಕರು ಆಗಿರುವ ಪೂಜ್ಯ ಪಂಡಿತಾರಾಧ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಮಾಡ್ತಾ, ಹಾಗೇನೆ ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ಜನಜಾಗೃತಿಯ ಪಾದಯಾತ್ರೆಯ ಕಾರ್ಯಕ್ರಮಕ್ಕೆ ಭುಜಬಲವಾಗಿ ನಿಂತಿರುವಂಥ ಎಲ್ಲ ಪರಮಪೂಜ್ಯ ಗುರುಗಳ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸ್ತಾ, ವೇದಿಕೆ ಮೇಲೆ ಹಿಂದ್ಗಡೆ ಸೀಟಲ್ಲಿ ಕೂತ್ಕೊಂಡಿದ್ದಾರೆ ಸಮಾಜವಾದಿ ಚಿಂತಕರಾದ ಸಿದ್ದರಾಮಣ್ಣ ಅವರು. ನಾವು ಅವರ ಬರಹಗಳಿಂದ ಪ್ರೇರಣೆಗೊಂಡವರು. ಯುವಕರಾಗಿದ್ದಾಗ ಅವರ ಲೇಖನಗಳಿಂದ ಉತ್ತೇಜಿತರಾದವರು. ಅವರು ಈಗ ಹೆಜ್ಜೆ ಹಾಕ್ತಾ ಇದ್ದಾರೆ ಸಾಣೆಹಳ್ಳಿಯಿಂದ ಸಂತೆಬೆನ್ನೂರವರೆಗೆ. ಹಾಗೇನೆ ಇದುವರೆಗೆ ಹಿರಿಯರಾದ ಬಸವಲಿಂಗಪ್ಪನವರು, ಚಂದ್ರಶೇಖರ್ ಅವರು ಕೃಷಿ ಪರಿಸರದ ಬಗ್ಗೆ ಹೇಳಿದ್ದಾರೆ. ನಾನು ಮೂರು ವಿಷಯಗಳು ಮಾತ್ರ ಮೂರು ನಿಮಿಷದಲ್ಲಿ ಮುಗಿಸ್ಬಿಡ್ತೇನೆ. ಒಂದು, ಪರಿಸರ, ಕೃಷಿ. ಈಗಾಗಲೇ ಅವ್ರು ಹೇಳಿರೋದ್ರಿಂದ ಮತ್ತೆ ನಾವು ಹೋಗಲ್ಲ. ಆದರೆ ನಮ್ಮ ರೈತರ ಕಷ್ಟ ಹೇಗಾಗಿದೆ ಅಂತಂದ್ರೆ, ಇದು ಎತ್ತೋ ಸುತ್ಕೊಂಡ್ರೂ ಇದಕ್ಕೆಲ್ಲ ಯಾರಪ್ಪ ಹೊಣೆ ಅಂದ್ರೆ ನಾನು ಮಹಿಮಣ್ಣೆ ಆಗ್ಬಿಡ್ತೀವಿ. ಹೇಗೆ ಸುತ್ಕೊಂಡ್ರು ಅಲ್ಲಿಗೆ ಬಂದ್ಬಿಡ್ತೀವಿ. ಇದನ್ನು ನಾನು ಹೇಳ್ತಿಲ್ಲ, ಕುವೆಂಪು ಹೇಳ್ತಾರೆ. ಕುವೆಂಪು ಹೇಳ್ತಾರೆ, ಸಾಮ್ರಾಜ್ಯ ಯಾವುದಂ ಸುಲಿಗ ರೈತರಿಗೆ, ಸಾಮ್ರಾಜ್ಯ ಯಾವುದಾದ್ರೂ ಸುಲಿಗ ರೈತರಿಗೆ, ಮೊಘಲರೋ ವಿಜಯನಗರವೋ ಇಂಗ್ಲೀಷರೋ ಎಲ್ಲರೂ ಜಿಗಣೆಗಳೇ ರೈತನೆತ್ತರಿಗೆ, ಎಲ್ಲರೂ ಜಿಗಣೆಗಳೇ ರೈತನೆತ್ತರಿಗೆ. ಕತ್ತಿ ಪರಕೀಯವಾದಳೆ ಮಾತ್ರ ನೋವೇ, ಕತ್ತಿ ಪರಕೀಯವಾದಳೆ ಮಾತ್ರ ನೋವೇ, ನಮ್ಮವರೇ ಹದ ಹಾಕಿ ತಿವಿದರೆ ಅದು ಹೂವೇ ಅಂತಾರೆ. ಬಹುಶಃ ನಿಮ್ಗೆ ಅರ್ಥ ಆಯ್ತು ಅಂತ. ನಾವೀಗೆಲ್ಲ ಆಗ್ತಿರೋದು ಏನು ಗೊತ್ತೇ? ಕತ್ತಿ ನಮ್ಮವರೇ ಹದ ಹಾಕಿ ತಿವಿತಾ ಇದ್ದಾರೆ, ನಾವು ಹೂ ಹೂ ಅಂತ ಪೆಪ್ತ ಕಡೆಗಳ ಥರ ಕೂತ್ಕೊಂಡಿದ್ದೀವಿ. ಇದು ಕೃಷಿ. ಅದಕ್ಕೇನೆ ಗುರುಗಳು ಕೃಷಿ ಪರಿಸರ ಅಂತ ಸೇರಿಸಿದ್ದಾರೆ. ಶಿಕ್ಷಣ ಮತ್ತೆ ನನಗೆ ಗಾಂಧಿ, ಅಂಬೇಡ್ಕರ್, ಬುದ್ಧ ಅದೆಲ್ಲ ಒಂದು ಭಾಗ, ಅವೆಲ್ಲ ನಮಗೆ ವಿಚಾರ ಪ್ರಚೋದಕ. ನಮ್ಮ ಕಾಲಘಟ್ಟದಲ್ಲಿ ಇಪ್ಪತ್ತನೇ ಶತಮಾನದಿಂದ ಈಚೆಗೆ ನಮಗೆ ಕುವೆಂಪು ಪ್ರಸ್ತುತ. ಕುವೆಂಪು ಅವತ್ತೇ ಹೇಳ್ಬಿಟ್ರು, ತ್ರಿಭಾಷಾ ಸೂತ್ರ ಅಂತಿದೆಯಲ್ಲಪ್ಪ, ಇದರಂತ ತ್ರಿಶೂಲ ಇನ್ನೊಂದಿಲ್ಲ ಅಂದ್ರು. ಈ ಕನ್ನಡ, ಇಂಗ್ಲಿಷ್, ಹಿಂದಿ ಈ ತ್ರಿಶೂಲ ಇದೆಯಲ್ಲ, ನಮ್ಮ ಮಕ್ಕಳನ್ನ ನೇಣು ಹಾಕ್ತಾ ಇದೆ, ಕತ್ ಕೊಯ್ತಾ ಇದೆ ಎಂದು ಕುವೆಂಪು ಹೇಳಿದ್ದು. ತ್ರಿಭಾಷಾ ಬೇಡ, ತ್ರಿಭಾಷಾ ಸೂತ್ರ ಬೇಕು ಅಂತ. ದ್ವಿಭಾಷೆ ಅಂದ್ರೆ ಒಂದೇ, ನಮ್ದು ಯಾವುದು ಕಡ್ಡಾಯ. ಕನ್ನಡ ನಮ್ಮ ಮಾತೃಭಾಷೆ, ಅದು ಕಡ್ಡಾಯ. ಇನ್ನೊಂದು ಭಾಷೆ ಐಚ್ಛಿಕ, ಅದು ನಿನ್ನಿಷ್ಟ. ಇಂಗ್ಲೀಷಾರ ಓದ್ಕೋ, ತಮಿಳಾರ ಓದ್ಕೋ, ತೆಲುಗಾರ ಓದ್ಕೋ, ಹಿಂದಿನಾರ ಓದ್ಕೋ. ಎರಡನೇ ಭಾಷೆ ಐಚ್ಛಿಕ. ಮೊದಲನೇ ಭಾಷೆ ಕಡ್ಡಾಯ, ಅದು ಕನ್ನಡ. ಎರಡನೇ ಭಾಷೆ ಐಚ್ಛಿಕ, ಯಾವ್ದು ಬೇಕಾದ್ರೂ ಆಗ್ಬೋದು. ಇದು ಶಿಕ್ಷಣ. ಗುರುಗಳು ಹೇಳಿಕೊಟ್ಟಿರೋದು ಪಾದಯಾತ್ರೆಯಲ್ಲಿ ದ್ವಿಭಾಷಾ ಸೂತ್ರ ಅಂತೆ. ಹಾಗಾಗಿ ಅದು ಎರಡನೇ. ಆರೋಗ್ಯ. ಇನ್ನೊಂದ್ಸಲ ಕೋವಿಡ್ ಬಂದ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದಿದೆ. ಬಹಳ ಕಷ್ಟ ಈ ಪರಿಸ್ಥಿತಿಗಳು. ಹಾಗಾಗಿ ಆರೋಗ್ಯದ ಒಳಗಡೆಯಲ್ಲಿ ಬಡವರಿಗೆ ಕೈಗೆಟುಕುವ ದರದಲ್ಲಿ ಆರೋಗ್ಯ ಸಿಗಬೇಕು. ಆದರೆ ದುರಂತ ಎಲ್ಲೋ ಒಂದು ಕಡೆ ಎಂಥ ವಿರೋಧಾಭಾಸ ಇದೆ ಅಂದರೆ, ಕನ್ನಡ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ, ಸರ್ಕಾರಿ ಆಸ್ಪತ್ರೆಗಳು ನೊಣೆ ಹೊಡಿತಾ ಇದ್ದಾವೆ, ಇಂಗ್ಲಿಷ್ ಕಾನ್ವೆಂಟ್ಗಳು ಹಬ್ಬುತ್ತಾ ಇದ್ದಾವೆ, ನಮ್ಮವೆಲ್ಲ ಅಲ್ಲಿಗೆ ಸೇರಿಸ್ತಾ ಇದ್ದೀವಿ. ನಮ್ಮ ಮನೆ ಮುಂದಿರೋ ಸ್ಕೂಲಲ್ಲಿ, ಪ್ರೈಮರಿ ಸ್ಕೂಲ್, ಗೌರ್ಮೆಂಟ್ ಸ್ಕೂಲಲ್ಲಿ ಐದು ಜನ ಮಕ್ಕಳಿದ್ದಾವೆ, ಅವ್ರಿಗೆ ಮೂರು ಜನ ಮೇಷ್ಟ್ರು, ಅವ್ರಿಗೆ ಎಷ್ಟೋ ಸಾವಿರಗಟ್ಟಲೆ ಲಕ್ಷಗಟ್ಟಲೆ ಸಂಬಳ. ಅಲ್ಲಿ ನಮ್ಮ ಮಕ್ಕಳನ್ನೆಲ್ಲ ವ್ಯಾನಲ್ಲಿ ಕಟ್ಕೊಂಡು ಹೋಗಿ ಕುರಿ ಮಂದೆ ಥರ ಎಲ್ಲಿಗೋ ಕಳಿಸ್ತಾ ಇದ್ವಿ. ಇದು ಇನ್ನೊಂದು ವಿಚಿತ್ರ. ಆಸ್ಪತ್ರೆಗಳು ಹಣೆ ಬರುವು ಹಾಗೆ ಲಕ್ಷಗಟ್ಟಲೆ ಲಕ್ಷಗಟ್ಟಲೆ ಸುರಿತಾ ಇದೆ ಖಾಸಗಿ ಆಸ್ಪತ್ರೆಗಳು. ಇದಕ್ಕೇನು ಪರಿಹಾರ ಯೋಚನೆ ಮಾಡಬೇಕು. ಕೊನೆಗೆ ಒಂದು ಹಾಕಿದ್ದಾರೆ ಗುರುಗಳು, ಪರಿಸರ, ಕೃಷಿ, ಶಿಕ್ಷಣ, ಆರೋಗ್ಯ, ಕೊನೆಗೆ ಒಂದು ಹಾಕಿದ್ದಾರೆ ರಾಜಕೀಯ ಜಾಗೃತಿ. ಇದೇ ಇರೋದು, ಅದೇ ಆಗಬೇಕಾಗಿರೋದು. ಅದು ನೆಟ್ಗಾದ್ರೆ ಇವೆಲ್ಲವೂ ತನ್ನಷ್ಟಕ್ಕೆ ತಾನೇ ನೆಟ್ಟಾಗುತ್ತೆ. ಆ ರಾಜಕೀಯ ಜಾಗೃತಿ ಆಗಬೇಕು. ಆದರೆ ದುರಂತ ಏನಾಗಿದೆ, ಅಲ್ಲಮ ಪ್ರಭು ಒಂದು ವಚನ ಜ್ಞಾಪಕಕ್ಕೆ ಬರುತ್ತೆ ಅವನು ಒಂದ್ ಕಡೆ ಹೇಳ್ತಾನೆ, ಅಲ್ಲಮ ಪ್ರಭು ಬೆಳಗಿನ ವಚನ ಅಂತಾರೆ, ಅಲ್ಲಮ ಪ್ರಭುವಿನ ಬೆಳಗಿನ ವಚನ. ಅವನೊಂದ್ ಕಡೆ ಹೇಳ್ತಾನೆ, ಸಂಸಾರವೆಂಬ ಹೆಣಬಿದ್ದಿರೆ ಕಂಡಿರೆ, ಸಂಸಾರವೆಂಬ ಹೆಣಬಿದ್ದಿರೆ ಕಂಡಿರೆ, ಹೆಣವ ತಿನ್ನಲು ಬಂದ ನಾಯಿಗಳ ಜಗಳವ ನೋಡಿರೆ, ಹೆಣವ ತಿನ್ನಲು ಬಂದ ನಾಯಿಗಳ ಜಗಳವ ನೋಡಿರೆ, ನಾಯಿಗಳ ಜಗಳವ ನೋಡಿ ಹೆಣವೆದ್ದು ನಗುತ್ತಿದೆ ಅಂತಾನೆ. ಬಹುಶಃ ನಮ್ಮ ರಾಜಕಾರಣಿಗಳ ಜಗಳ, ಹೆಣಗ ನಾಯಿಗಳ ಜಗಳವ ನೋಡಿ ಪ್ರಜಾಪ್ರಭುತ್ವವೆಂಬ ಹೆಣ ಎದ್ದು ಕುಣಿಯುತ್ತಿದೆ ಅನ್ನೋ ಸ್ಥಿತಿ ಆಗಿದೆ. ಅದ್ಮೇಲೆ ನಿಮಗೆ ಸೂಕ್ಷ್ಮ ಅರ್ಥ ಆಯಿತು ಅಂತ ಅನ್ಕೊಂಡಿದ್ದೀನಿ. ಆದರೆ ಈ ಪಾದಯಾತ್ರೆಯಲ್ಲಿ ನಾನು ಗಮನಿಸ್ತಾ ಇರೋದು ಯುವಕರ ಸಂಖ್ಯೆ ಕಮ್ಮಿ ಇದೆ. ಸರ್ವೋದಯದ ಕಡೆಗೆ, ನವೋದಯದ ಕಡೆಗೆ ನಾವು ಕಟ್ಟಬೇಕು ಅನ್ನುವಷ್ಟು ಹುಮ್ಮಸ್ಸಲ್ಲಿ ಈ ವಯಸ್ಸಲ್ಲಿ ಗುರುಗಳು ಬಿಸಿಲಲ್ಲಿ ನಡ್ಕೊಂಡು ಪಾದಯಾತ್ರೆ ಹೋಗ್ತೀನಿ ನಾನು ಅಂತ ಹೊರಟ್ರೆ ವಯಸ್ಸಾದವ್ರು ನಾವುಗಳು ಹೆಜ್ಜೆ ಹಾಕ್ತಿದ್ದೀವಿ, ಹುಡುಗರು ಮೋಟ್ರ್ ಬೈಕಲ್ಲಿ ಹೋಗ್ತಾ ಹೋಗಾರ. ನಾನು ನೋಡಿದ್ದೀನಿ ಇದನ್ನ. ನನ್ನ ಕ್ಷೇತ್ರದಲ್ಲಿ ನಾನು ಒಂದು ಸಾ ಒಂದು ಸಾವಿರದ ಎಂಬತ್ಮೂರು ಕಿಲೋಮೀಟರು ಕಂಟಿನ್ಯೂಸ್ ಪಾದಯಾತ್ರೆ ಮಾಡಿದೆ. ನಾನು ಹೋದ್ರೆ ನಮ್ಮ ಹುಡುಗರೆಲ್ಲ ಬರೋರು, ಈಗ ಒಂದ್ ಕಡೆ ಸೇರ್ಕೊಂಡ ಬರೋರು, ಅಣ್ಣ ನೀನ್ ನಡಿ, ನಾವು ಕಡೆ ಬರ್ತೀವಿ ಮೋಟ್ರ್ ಬೈಕಲ್ಲಿ. ಇದು ನಮ್ಮ ಹುಡುಗರು. ಗೋಪಾಲಕೃಷ್ಣ ಅಡಿಗರು ಅರವತ್ತರ ದಶಕದಲ್ಲಿ ಹೇಳಿದರು, ಕಟ್ಟುವವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು. ಯುವಕರಿಗೆ ಹೇಳಿದರು, ಹೊಸ ನೆತ್ತರು ಉಕ್ಕುಕ್ಕಿ ಆರಿ ಹೋಗುವ ಮುನ್ನ, ಹರೆಯದಿ ಮಾಂತ್ರಿಕನ ಮಾಟ ಮಸುಳುವ ಮುನ್ನ, ಕಟ್ಟುವವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು. ಹೊಡೆಯುವವರು ಬನ್ನಿರೋ, ಕೆಡವುವವರು ಬನ್ನಿರೋ, ಕೆಡೆ ನುಡಿಯುವ ಕೆಡಕು ಜನರೇ ಬನ್ನಿ, ನಿಮ್ಮ ಮಸಣದ ಮೇಲೆ ಕಟ್ಟುವವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು. ಏನು ಹುಮ್ಮಸ್ಸು! ಯಾವನಾರು ಕೆಡಿಸ್ತೀರಾ ನಮ್ಮನ್ನ, ಒಳ್ಳೆಯ ಕೆಲಸ ಕಲ್ಲಾಗ್ತೀರಾ, ನಿಮ್ಮ ಮಸಣದ ಮೇಲೆ ಕಟ್ಟುವವು ನಾವು ಹೊಸ ನಾಡೊಂದನು ಅಂತ ಹೇಳಿದ್ರೆ ಅದು ನಮ್ಮಂಥವ್ರಿಗೆಲ್ಲ ಸ್ಫೂರ್ತಿ ಆಗೋದು. ಗುರುಗಳು ಬಿಸಿಲಲ್ಲಿ ನಡೀತಿದ್ದಾರೆ, ನಡೀರಿ ಸತ್ಯ ಬಂದವ್ರಿಗೆ ಕಾರಲ್ಲಿ ಬಂದು ಸೇರ್ಕೊತೀವಿ, ಇನ್ನೇನು ಹೊಸನಾಡು ಕಟ್ತೀವಿ. ಯೋಚನೆ ಮಾಡಿ. ನಮಸ್ಕಾರ.